ಹಾಯ್ ಸ್ನೇಹಿತರೆ, ನಮಸ್ಕಾರ. ಒಂದು ವಿಷಯ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅದೇನು ಅಂತಂದ್ರೆ KL Rahul ಅವರ ಸೆಲೆಬ್ರೇಷನ್ ನಿನ್ನೆ RCB ಮೇಲೆ ಗೆದ್ದ ಮೇಲೆ. ಸೊ ಆ ಬ್ಯಾಟಲ್ಲಿ ಒಂದು ಸರ್ಕಲ್ ಹಾಕಿ ನಂತರ ಬ್ಯಾಟನ್ನ ಮಧ್ಯಕ್ಕೆ ಈ ಥರ ಚುಚ್ಚಿದಂಗೆ ಮಾಡಿ, ಇದು ನನ್ನೂರು ನನ್ನ ಏರಿಯಾ ಅನ್ನೋ ರೀತಿಯಾಗಿ ಅವರ ಸೆಲೆಬ್ರೇಷನ್ ಇತ್ತಲ್ಲ, ಬ್ಯೂಟಿಫುಲ್ ಆಗಿತ್ತು. ನನಗೆ ಉಗ್ರಂ ಸಿನಿಮಾದ ಡೈಲಾಗ್ ನೆನಪಾಯಿತು ಆ ಸೆಲೆಬ್ರೇಷನ್ ನೋಡಿದಾಗ. ವೃತ್ತ ಎಳೆದಾಗಿದೆ, ಗೀಟ್ ಎಳೆದಾಗ ಹೋಗಿದೆ, ವೃತ್ತ ಬರೆದಾಗಿದೆ, ಅದರೊಳಗಿರೋದೆಲ್ಲ ನಂದೇ ಅಂತ. ಸೊ ಬಟ್ KL Rahul ಏನು ಹೇಳ್ತಾರೆ ಈ ಒಂದು ಸೆಲೆಬ್ರೇಷನ್ ಬಗ್ಗೆ ವಿಶೇಷವಾಗಿ ಅವ್ರು ಮಾತನಾಡಿದ್ದಾರೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರ ಒಂದು ಪೇಜ್ನಲ್ಲಿ. ಜೊತೆಗೆ ಒಬ್ಬೊಬ್ಬರೊಂದೊಂದು ವ್ಯಾಖ್ಯಾನ ಇದೆ. ಅಂದರೆ ಇವರು ಈ ಗ್ರೌಂಡ್ ನಂದೇ, ನನ್ನ ಊರು ನಂದೇ ಅಂತೆಲ್ಲ ಹೇಳ್ತಾರೆ, ಬೆಂಗಳೂರು ನಂದೇ ಅಂತ. ಬಟ್ ಅವ್ರು ನವೆಂಬರ್ 1ಕ್ಕೊಂದು ಸೆಲೆಬ್ರೇಷನ್ಗೆ ಒಂದು ಕನ್ನಡ ರಾಜ್ಯೋತ್ಸವ ಒಂದು ವಿಶ್ ಹಾಕಲ್ಲ ಹಂಗೆ ಅಂತ. ಬಟ್ ನಿಜವಾಗ್ಲೂ as a person KL Rahul ಏನೆಲ್ಲ ನೋವುಗಳನ್ನು ಅನುಭವಿಸಿದ್ದಾರೆ, ಏನೆಲ್ಲ ಕೇಳಿದ್ದಾರೆ, ಆತನಲ್ಲಿರುವಂಥ ಬೇಗುದಿ ಏನು, ಪೇಯ್ನ್ ಏನು, ಇದೆಲ್ಲವೂ ಕೂಡ ನಿನ್ನೆ ಹೊರಗಡೆ ಬಂತು ಅಂತ ಅನ್ನಿಸ್ತು ನನಗೆ ನೋಡಿದಾಗ. ಯಾಕಂದರೆ KL Rahul ತುಂಬ ಔಟ್ಸ್ಪೋಕನ್ ಅಲ್ಲ. ನಿಮಗೆ ವಿರಾಟ್ ಕೊಹ್ಲಿ ಥರ ಅವರು ಫುಲ್ ಅಗ್ರೆಷನ್ ತೋರಿಸುವಂಥ ವ್ಯಕ್ತಿ ಅಲ್ಲ. ತುಂಬ ಸೆಟಲ್, ತುಂಬ ಕಾಮ್. ಏನೇ ನೋವಿದ್ರು, ಏನೇ ದುಗುಡಗಳಿದ್ರು ಕೂಡ ಮನಸ್ಸಲ್ಲೇ ಇಟ್ಕೊಂಡು ಇರುವಂಥ ಒಬ್ಬ ಜೆಂಟಲ್ಮ್ಯಾನ್ KL Rahul. But ನಿನ್ನೆ ಯಾಕೆ ಬಸ್ಟ್ ಔಟ್ ಆಯಿತು? ಅದಕ್ಕೆ ಹಲವಾರು ಕಾರಣ ಇದೆ. ಒಂದು ಹಂತದಲ್ಲಿ KL Rahul ಮತ್ತು ಸ್ಟಬ್ಸ್ ಆಡ್ತಿರ್ಬೇಕಾದ್ರೆ ಮ್ಯಾಚೇ ಹೋಯಿತು ಅಂತಿತ್ತು. ಬಟ್ ಆ ಮಳೆ ಒಂದು 4 ಹನಿ ಬಿದ್ದಾಗ ನಂತರ ಆಕ್ಸಲರೇಟ್ ಮಾಡಿದಂಥ ರೀತಿ KL Rahul super ಆಗಿತ್ತು, ಫ್ಯಾಂಟಾಸ್ಟಿಕ್, ಪ್ಯಾಷನೇಟ್ ಆಗಿ ಆಡಿದ್ರು. ಇಲ್ಲಿ ಮೈನ್ ಆಗಿ ಅವ್ರು ಹೇಳಿದ್ದು DC ಪೇಜಲ್ಲಿ, ಕಾಂತಾರ ನನ್ನ ಫೇವ್ರೇಟ್ ಸಿನಿಮಾ, ಅದರಲ್ಲಿದ್ದಂಥ ಸೆಲೆಬ್ರೇಷನ್ದಲ್ಲಿ ರಿಷಬ್ ಶೆಟ್ಟಿ ಏನೊಂದು ಖಡ್ಗನ ಈ ಥರ ಇದು ಮಾಡಿ ಇದು ನನ್ನ ಜಾಗ, ನನಗೆ ಸೇರಿದ್ದು ಅಂತ ಏನು ತೋರಿಸ್ತಾರೆ, ಆ ಸೆಲೆಬ್ರೇಷನ್ನ ನಾನು ಮಾಡಿದೆ, ಯಾಕಂದರೆ ಇದು ನನ್ನ ಗ್ರೌಂಡ್, ನನ್ನ ಹೋಮ್ ಅಂತ. ಬಟ್ ಆತನ ಒಳಗಿದ್ದಂಥ ನೋವಿದೆಯಲ್ಲ, ಒಂದು ಸಂಜೀವ್ ಗೋಯಂಕ ಲಾಸ್ಟ್ ಟೈಮ್ ಗ್ರೌಂಡಲ್ಲೇ ಬಂದು ಚೀಮಾರಿ ಹಾಕ್ದಂಥ ರೀತಿ, ಎಲ್ಲ ಆದಂಥ ಅವಮಾನ. ಅದಾದಮೇಲೆ KL Rahul strike rate ಇಲ್ಲ, ಟುಕ್ ಟುಕ್ ಆಡ್ತಾರೆ, ಪರ್ಸನಲ್ ಸೆಲ್ಫಿಶ್ ಪ್ಲೇಯರ್, ಇಂಥ ಏನೇನೋ ಮಾತುಗಳು ಕೇಳಿ ಬಂದಿದ್ವು. ಆತ T20ಗೆ ಅನ್ಫಿಟ್ ಅದೇ ಟೈಮ್ ಅಂತೆಲ್ಲ ಹೇಳಿದ್ರು ಕೆಲವರು. T20 international ಟೀಮಿಂದ ಡ್ರಾಪ್ ಆಗ್ತಾರೆ ಅವರು, ಟೆಸ್ಟಲ್ಲೂ ಒಳಗೆ ಹೊರಗೆ ಆಗ್ತಿರ್ತಾರೆ. ನಂತರ ಒನ್ ಡೇಲಿ ಯಾವುದೇ ಸ್ಲಾಟ್ ಕೊಟ್ಟರು ಕೂಡ ಕೊಡುವಂಥ 100% ಕೊಡುವಂಥ ಒಬ್ಬ ವ್ಯಕ್ತಿ KL Rahul. ನೆನ್ನೆನೂ ನೋಡಿ ಅವರು ಮೊನ್ನೆ ಓಪನಿಂಗ್ ಕಳಿಸಿದ್ರು, ನಂತರ ಮಿಡ್ಲ್ ಆರ್ಡರ್ ಕಳಿಸಿದ್ರು, ಕೀಪಿಂಗ್ ಮಾಡೋಕೆ ಹೇಳಿದ್ರು, ಎಲ್ಲವನ್ನ ಮಾಡಿ ಆದರೂ ಜನ ಮಾತಾಡ್ತಾರೆ ಅಂದಾಗ ನೋವಾಗುತ್ತೆ. ಸೊ ಅದನ್ನು ಅವ್ರು ಹೊರಗಡೆ ಹಾಕಿದ್ರು. ಜೊತೆಗೆ ನಮ್ಮ RCB ಅವರು ಕೂಡ ಈ ಆಕ್ಷನ್ ಆಗಬೇಕಾದ್ರೆ ಬರೀ 12 ಕೋಟಿವರೆಗೆ ಹೋದರು ಮ್ಯಾಕ್ಸಿಮಮ್ KL ರಾಹುಲ್ಗೆ. ಇಡೀ ಬೆಂಗಳೂರು, ಇಡೀ ಕರ್ನಾಟಕ ಬಯಸ್ತಾ ಇತ್ತು KL Rahul ಮತ್ತೆ ಬಂದು RCBಗೆ ಕ್ಯಾಪ್ಟನ್ ಆಗಬೇಕು ಅಂತ. ಬಟ್ ಇವ್ರು 12 ಮ್ಯಾಕ್ಸಿಮಮ್ ಹೋಗಿದ್ದು, ಅದು ಯಾರೋ ವೆಂಕಟೇಶ್ ಅಯ್ಯರ್ಗೆ 23 ಕೋಟಿವರೆಗೆ ಹೋದರು. ಅಂದರೆ ಅಷ್ಟೇನಾ, KL ರಾಹುಲ್ಗೆ 12, ವೆಂಕಟೇಶ್ ಅಯ್ಯರ್ಗೆ 23. ವೆಂಕಟೇಶ್ ಅಯ್ಯರ್ ಒಳ್ಳೆ ಪ್ಲೇಯರ್, ಬಟ್ KL Rahul ಬೆಂಗಳೂರಿನ ನಾಡಿ ಮಿಡಿತ ಗೊತ್ತಿರುವಂಥ ಒಬ್ಬ ಪ್ಲೇಯರ್, ಜೊತೆಗೆ ಫ್ಯಾನ್ಸ್ಗೆ ಕನೆಕ್ಟ್ ಆಗುವಂಥ ಒಬ್ಬ ಪ್ಲೇಯರ್. ನೀವು ವೆಂಕಟೇಶ್ ಅಯ್ಯರ್ನ ತೊಗೊಂಬಂದು ಇಲ್ಲಿ RCB ಟೀಮಿಗೆ ಬಂದೇನೋ ಮಿರಾಕಲ್ ಮಾಡ್ತಾರೆ ಅಂತ 23 ಕೋಟಿ ಕೊಡೋಕ್ಕಾಗಲ್ಲ ಗುರು. ಸೊ ಮೇ ಬಿ ಅದೆಲ್ಲಕ್ಕೂ ಕೂಡ ಉತ್ತರ ಕೊಟ್ಟರು ಅವರು. ಒಂದು ಲಾಸ್ಟ್ ಫ್ರಾಂಚೈಸಿಗೆ, ಒಂದು ಟೀಕಾಕಾರರಿಗೆ, ಒಂದು RCB ಮ್ಯಾನೇಜ್ಮೆಂಟಿಗೆ, ಎಲ್ಲಕ್ಕೂ ಉತ್ತರ ಕೊಟ್ಟರು. ನಿಮ್ಗೆ ಅನಿಸುತ್ತೆ? ಕಮೆಂಟ್ ಮಾಡಿ.